ಸಮಸ್ತ ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ 2025 ದೀಪಾವಳಿ ಧನಲಕ್ಷ್ಮಿ ಪೂಜೆ ಅಮಾವಾಸ್ಯೆ ಯಾವಾಗ ಮತ್ತು ಟೈಮಿಂಗ್ಸ್ ಹೇಗೆ ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ, ಸೊ ಯಾವ ಲಗ್ನದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಶುಭ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹಾಗೆಯೇ ಸೊ ಈ ದಿನ ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಏನೆಲ್ಲ ಶುಭ ಲಾಭಗಳು ದೊರೆಯುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಯೋಣ. ಹಾಗೆಯೇ ಏನು ಮಾಡಬೇಕು, ಏನು ಮಾಡಬಾರ್ದು ಅದ್ರ ಬಗ್ಗೆನೂ ಕೂಡ ತಿಳಿಯೋಣ ಬನ್ನಿ. 2025 ದೀಪಾವಳಿ ಧನಲಕ್ಷ್ಮಿ ಪೂಜೆ ಅಮಾವಾಸ್ಯೆ 20/10/2025 ಸೋಮವಾರ ಮಧ್ಯಾಹ್ನ 3:44ಕ್ಕೆ ಪ್ರಾರಂಭವಾಗಿ 21/10/2025 ಮಂಗಳವಾರ ಸಂಜೆ 5:54ಕ್ಕೆ ಮುಕ್ತಾಯವಾಗುತ್ತೆ. ಧನಲಕ್ಷ್ಮಿ ಪೂಜಾ ಮುಹೂರ್ತ ಬಂದು ಸೋಮವಾರ ವೃಷಭ ಲಗ್ನ ಸಂಜೆ 7:25ರಿಂದ 9:20ರವರೆಗೆ, ಮಂಗಳವಾರ ವೃಶ್ಚಿಕ ಲಗ್ನ ಬೆಳಗ್ಗೆ 8:30ರಿಂದ 10:20ರವರೆಗೆ, ಕುಂಭಲಗ್ನ ಮಧ್ಯಾಹ್ನ 2:40ರಿಂದ 4ವರೆಗೆ. ಸೊ ಈ ಪೂಜೆ ಸೋಮವಾರ ಉತ್ತಮ ಅಂತಾನೆ ಹೇಳ್ಬೋದು. ಮತ್ತೆ ಅಕ್ಟೋಬರ್ 18 ಶನಿವಾರದಂದು ಧನತ್ರಯೋದಶಿ ದಿನ ಪ್ರಾರಂಭವಾಗುತ್ತೆ. ಈ ದಿನ ಚಿನ್ನ ಬೆಳ್ಳಿ ವಸ್ತುವನ್ನು ಖರೀದಿ ಮಾಡದವರು ಸೊ ಈ ಒಂದು 5 ವಸ್ತುವನ್ನು ಖರೀದಿ ಮಾಡ್ಬೋದು. ಮತ್ತು ಈ ದಿನ ಯಾವ ವಸ್ತುವನ್ನು ದಾನ ಮಾಡಬೇಕು, ಯಾವ ವಸ್ತುವನ್ನು ಖರೀದಿ ಮಾಡಬೇಕು ಹಾಗೂ ಯಾವ ದೇವರನ್ನು ಪೂಜೆ ಮಾಡಬೇಕು, ಮನೆಯ ಮುಂದೆ ಯಾವ ವಿಶೇಷ ದೀಪಾರಾಧನೆ ಮಾಡಿದರೆ ಅಪಮೃತ್ಯು ದೋಷಗಳು ದೂರವಾಗಿ ಕುಟುಂಬದ ಸದಸ್ಯರಿಗೆ ಆರೋಗ್ಯ ವೃದ್ಧಿಯಾಗಿ ಆಯುಷ್ಯ ವೃದ್ಧಿಯಾಗುತ್ತೆ. ಲಕ್ಷ್ಮೀ ಕುಬೇರರ ಕೃಪೆಗೆ ಯಾವ ರೀತಿಯಾಗಿ ವಿಶೇಷವಾಗಿ ದೇವರ ಪೂಜೆಯನ್ನ ಮಾಡ್ಕೊಳ್ಬೇಕು ಅಂತೇಳಿ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ದಿನ ತ್ರಯೋದಶಿ ಹಬ್ಬವನ್ನು ಸಾಕ್ಷಾತ್ ವಿಷ್ಣುವಿನ ರೂಪದಲ್ಲಿ ಒಂದಾದಂತಹ ಧನ್ವಂತರಿ ವೈದ್ಯರ ಜನ್ಮದಿನವಾಗಿ ಆಚರಿಸಲಾಗುತ್ತದೆ. ಈ ದಿನ ಸಕ್ಕರೆ ಮತ್ತು ಅಕ್ಕಿಯಿಂದ ಮಾಡಿದ ಪಾಯಸವನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಈ ದಿನ ಸಂಪತ್ತಿಗೆ ದೇವರಾದ ಕುಬೇರ, ಲಕ್ಷ್ಮಿ ಮತ್ತು ಧನ್ವಂತರಿ ದೇವಿಯನ್ನ ಪೂಜಿಸಬೇಕು. ಈ ದಿನ ಬೆಳ್ಳಿ, ಬಂಗಾರ ಮತ್ತು ಪಾತ್ರೆಗಳು ಸೊ ಈ ರೀತಿಯಾಗಿ ಶುಭಕರವಾದಂತಹ ವಸ್ತುಗಳನ್ನು ಖರೀದಿ ಮಾಡುವುದು ತುಂಬಾನೇ ಶುಭವಾಗುತ್ತೆ. ಎಲ್ಲರಿಗೂ ಕೂಡ ಬೆಳ್ಳಿ ಬಂಗಾರ ಖರೀದಿ ಮಾಡಲು ಸೊ ಅನುಕೂಲ ಇರೋದಿಲ್ಲ. ಸೊ ಆದ್ರಿಂದ ಅಂಥವರಿಗೆ ಈ ಒಂದು ವಿಶೇಷವಾಗಿ 5 ವಸ್ತುವನ್ನ ಖರೀದಿ ಮಾಡ್ಬೋದು. ಅದು ಯಾವುದು ಅಂತೇಳಿ ತಿಳಿಯೋಣ. ಈ ದಿನ ತರಬೇಕಾದ ಮೊದಲ ವಸ್ತು ಅಂದ್ರೆ ಅದು ಕೊತ್ತಂಬರಿ ಬೀಜ, ಸೊ ಧನಿಯಾ ಬೀಜ.
ಈ ಕೊತ್ತಂಬರಿ ಬೀಜವನ್ನು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಈ ಬೀಜವನ್ನು ಬಿತ್ತನೆ ಮಾಡಬೇಕು. ಮನೆ ಪಾಟಿನಲ್ಲಾಗಿರ್ಬೋದು, ಜಾಗ ಇದ್ರೆ ಅಲ್ಲೂ ಕೂಡ ಬಿತ್ತನೆ ಮಾಡ್ಬೋದು. ಆಗ ಸಣ್ಣ ಸಣ್ಣ ಸಸಿಗಳಾಗಿ ಹೇಗೆ ಅದು ಬೆಳೀತಾ ಹೋಗುತ್ತೋ ಹಾಗೇನೆ ನಮಗೆ ಮನೆಯಲ್ಲಿ ಕೂಡ ವೃದ್ಧಿಯಾಗುತ್ತೆ. ಮತ್ತೆ ಎರಡನೇದಾಗಿ ಬೆಳ್ಳಿ ಬಂಗಾರ ಖರೀದಿ ಮಾಡದವರು ಕೂಡ ಎರಡನೇ ಒಂದು ವಸ್ತುವನ್ನು ಕೂಡ ನಾವು ಖರೀದಿ ಮಾಡ್ಬೋದು. ಮೊದಲನೇದು ಕೊತ್ತಂಬರಿ ಬೀಜ, ಎರಡನೇದು ಕಂಚು. ಕಂಚು ಕೂಡ ನಾವು ಖರೀದಿ ಮಾಡ್ಬೋದು, ಅಥವಾ ಹಿತ್ತಾಳೆ ಅದನ್ನು ಕೂಡ ನಾವು ಖರೀದಿ ಮಾಡ್ಬೋದು. ಆಮೇಲೆ ಈ ದಿನ ತ್ರಯೋದಶಿ ದಿನದಂದು ನಾವು ಪೊರಕೆ, ಪೊರಕೆ ಅಂದ್ರೆ ಸಾಕ್ಷಾತ್ ಲಕ್ಷ್ಮಿಯ ರೂಪ ಅಂತಾನೆ ಹೇಳ್ಬೋದು. ಲಕ್ಷ್ಮಿಯ ಅವತಾರ ಅಂತಾನೂ ಕೂಡ ಹೇಳ್ಬೋದು. ಈ ದಿನ ನಾವು ಪೊರಕೆಯನ್ನು ತಂದ್ರೆ ಬಹಳನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಹೊಸ ಪೊರಕೆಯನ್ನು ಖರೀದಿ ಮಾಡಿ ತಂದರೆ ಬಹಳನೇ ಒಳ್ಳೇದು. ಮತ್ತೊಂದು ಏನಂತ ಹೇಳಿದ್ರೆ ಮೂರನೇದಾಗಿ ತರುವಂತ ವಸ್ತು ಅಂದ್ರೆ ಅದು ಅಕ್ಷತೆ. ಅಕ್ಷತೆ ಅಂದ್ರೆ ಭತ್ತ. ಧರ್ಮ ಗ್ರಂಥಗಳಲ್ಲಿ ಅಕ್ಕಿಯನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಅಕ್ಷತೆ ಅಂದ್ರೆ ಸಂಪತ್ತಿನ ಅನಂತ ಹೆಚ್ಚಳ. ಇದರಿಂದ ಸಂಪತ್ತು ಮತ್ತು ವೈಭವವನ್ನು ಅನಂತವಾಗಿ ಹೆಚ್ಚಿಸಬಹುದು ಅಂತನೂ ಕೂಡ ಹೇಳಲಾಗುತ್ತೆ. ಹಾಗನೇ ಮತ್ತೊಂದು ನಾಲ್ಕನೇ ವಸ್ತು ಅಂತ ಹೇಳಿದ್ರೆ ಬಾರ್ಲಿ. ಬಾರ್ಲಿಯನ್ನು ನಾವು ಕನಕ ವಸ್ತು ಅಂತನೂ ಕೂಡ ಕರೀತಾರೆ. ಈ ತ್ರಯೋದಶಿ ದಿನದಂದು ಈ ಬಾರ್ಲಿಯನ್ನು ಖರೀದಿ ಮಾಡಿ ತಂದರೆ ಬಂಗಾರವನ್ನೇ ಖರೀದಿ ಮಾಡಿ ತಂದಂತೆ. ನೀವು ಶುಭ ಫಲವನ್ನು ಪಡೆಯಬಹುದು. ಇನ್ನು ಈ ದಿನ ಮಾಡಿದ ದಾನದಿಂದ ಅನೇಕ ರೀತಿಯ ಶುಭ ಫಲ ಮತ್ತು ಪುಣ್ಯಗಳನ್ನು ಕೂಡ ದೊರೆಯಬಹುದು. ಈ ದಿನ ಮಾಡಿದ ದಾನದಿಂದ ಎಂದಿಗೂ ಜೀವನದಲ್ಲಿ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ಈ ದಿನ ಮರೆಯದೆ ನೀವು ಯಾರಿಗಾದರೂ ವಸ್ತ್ರದಾನ ಮಾಡಿ. ಈ ಒಂದು ವಸ್ತ್ರದಾನ ಮಹಾದಾನವೆಂದು ಪರಿಗಣಿಸಲಾಗುತ್ತದೆ. ನೀವು ವಸ್ತ್ರದಾನ ಮಾಡಬೇಕೆಂದಿದ್ದರೆ ಹಳದಿ ಬಣ್ಣದ ವಸ್ತ್ರವನ್ನು ದಾನ ಮಾಡಿ, ಹಾಗೂ ಕೆಂಪು ಬಣ್ಣದ ವಸ್ತ್ರವನ್ನು ಕೂಡ ನೀವು ದಾನ ಮಾಡ್ಬೋದು. ಈ ದಾನದೊಂದಿಗೆ ನಾವು ವ್ಯಕ್ತಿಗೆ ಸಂಪತ್ತನ್ನು ಕೂಡ ಹೆಚ್ಚಿಗೆ ಆಗುತ್ತೆ. ಈ ದಾನ ಮಾಡಿದರೆ ಲಕ್ಷ್ಮೀ ದೇವಿಯ ಸಂಪತ್ತು ಕೂಡ ಹಣದಿಂದ ತುಂಬಾನೇ ಹೆಚ್ಚಳವಾಗುತ್ತೆ. ಮತ್ತೊಂದು ಈ ಒಂದು ತ್ರಯೋದಶಿ ದಿನ ದಾನ ಮಾಡಬೇಕು ಅಂತ ಹೇಳಿದ್ರೆ ಅದು ಅನ್ನದಾನ. ಹಸಿದವರಿಗೆ, ಸತ್ಪ್ರಾಪ್ತರಿಗೆ ಅನ್ನದಾನವನ್ನು ಮಾಡಿ. ನೀವು ಮಾಡಿದ ಅನ್ನದಾನದಲ್ಲಿ ಸಕ್ಕರೆ ಮತ್ತು ಅಕ್ಕಿಯಿಂದ ಮಾಡಿದ ಪಾಯಸವನ್ನು ಮಾಡಿದರೆ ಬಹಳ ಉತ್ತಮ. ಮತ್ತು ನಿಮ್ಮ ಕೈಲಾದ ದಕ್ಷಿಣೆಯನ್ನು ಕೂಡ ಅವರಿಗೆ ನೀಡಿ. ಇದರಿಂದ ಮಹಾಲಕ್ಷ್ಮಿಯು ಸಂತೃಪ್ತಳಾಗಿ ನಿಮಗೆ ವೃದ್ಧಿಸುತ್ತದೆ. ಹಾಗೆಯೇ ತೆಂಗಿನಕಾಯಿ ಮತ್ತು ಸಿಹಿ ತಿಂಡಿಗಳನ್ನು ದಾನ ಮಾಡಿ, ನಿಮಗೆ ಸಂಪತ್ತು ವೃದ್ಧಿಯಾಗುತ್ತೆ.
ಈ ರೀತಿ ಮಾಡಿದರೆ ನಿಮಗೆ ಹಣದ ಕೊರತೆ ಎಂದಿಗೂ ಬರೋದಿಲ್ಲ. ತೆಂಗಿನಕಾಯಿಯನ್ನು ಶ್ರೀಫಲ ಅಂದು ಕೂಡ ಕರೀತಾರೆ. ಮತ್ತು ಈ ದಿನದಂದು ಕಬ್ಬಿಣವನ್ನು ದಾನ ಮಾಡೋದ್ರಿಂದ ಸರ್ವದಾರಿದ್ರ್ಯಗಳು, ಶನಿದೋಷಗಳು ದೂರ ಆಗುತ್ತೆ. ಮತ್ತು ತ್ರಯೋದಶಿ ದಿನದಂದು ಪೊರಕೆಯ ದಾನವನ್ನು ಮಾಡಿದರೆ ತುಂಬಾನೇ ಒಳ್ಳೆಯದು. ನಿಮ್ಮ ಪರಿಚಯಸ್ಥರಿಗೆ ಮಾತ್ರ ಪೊರಕೆಯನ್ನು ದಾನ ಮಾಡಬೇಕು ಅಥವಾ ಯಾವುದಾದರೂ ದೇಗುಲಕ್ಕೆ ದಾನ ಮಾಡಬೇಕು. ಪುರಾಣಗಳ ಪ್ರಕಾರ ಕಾರ್ತಿಕ ಶುಕ್ಲ ಪಕ್ಷದ ತ್ರಯೋದಶಿ ದಿನದಂದು ಭಗವಾನ್ ಧನ್ವಂತರಿಯು ಸಮುದ್ರ ಮಂಥನದ ಸಮಯದಲ್ಲಿ ಸಂಪತ್ತು ತುಂಬಿದ ಕಳಸದೊಂದಿಗೆ ಕಾಣಿಸಿಕೊಳ್ತಾಳೆ. ಧನ್ವಂತರಿಯ ಕೈಯಲ್ಲಿ ಹಿತ್ತಾಳೆಯ ಕಳಸವಿತ್ತು. ಹಾಗಾಗಿ ಈ ದಿನ ಹಿತ್ತಾಳೆಯ ಪಾತ್ರೆಯನ್ನು ಖರೀದಿ ಮಾಡಬೇಕು. ಹಿತ್ತಾಳೆ ಹಾಗೂ ಸ್ಟೀಲ್ ಪಾತ್ರೆಯನ್ನು ಖರೀದಿ ಮಾಡಬಾರ್ದು. ಇವು ಶನಿ ಹಾಗೂ ರಾಹುಗೆ ಸಂಬಂಧಿಸಿದ ವಸ್ತುಗಳಾಗಿವೆ. ಧನತ್ರಯೋದಶಿ ದಿನದಂದು ಸಂಜೆಯ ಸಮಯದಲ್ಲಿ ಯಮನಿಗಾಗಿ ದಕ್ಷಿಣ ಮುಖ ಮಾಡಿ ದೀಪವನ್ನು ಹಚ್ಚಬೇಕು. ಈ ದೀಪ ಮಾರನೆಯ ದಿನ ಅರುಣೋದಯ ಸಮಯವರೆಗೆ ಉರಿಯುವಂತೆ ಹಚ್ಚಬೇಕು. ಇದರಿಂದ ಮನೆಯ ಅಪಮೃತ್ಯು ಪರಿಹಾರ ಆಗುತ್ತೆ. ಮನೆಯ ಎತ್ತರದ ಭಾಗದಲ್ಲಿ ಇದನ್ನು ಹಚ್ಚೋದ್ರಿಂದ ಇದನ್ನು ಆಕಾಶ ದೀಪ ಅಂತಾನೂ ಕೂಡ ಕರೀತಾರೆ. ಗಗನ ಮಾರ್ಗದಲ್ಲಿ ಸಂಚರಿಸುವ ಪಿತೃದೇವತೆಗಳಿಗೆ ದಾರಿ ತೋರಿಸುವುದು ಇದರ ಉದ್ದೇಶವಾಗಿರುತ್ತೆ. ಧನತ್ರಯೋದಶಿ ದಿನದಂದು ಯಮರಾಜನಿಗೆ ಸಂಜೆ ದೀಪವನ್ನು ಬೆಳಗಿಸಿ ಯಮರಾಜನಿಗೆ ಗೌರವವನ್ನು ಸಲ್ಲಿಸಬೇಕು. ಈ ದೀಪವನ್ನು ಎರಡು ರೀತಿಯಲ್ಲಿ ಬೆಳಗಬಹುದು. ಒಂದು ಮಣ್ಣಿನ ದೀಪವನ್ನು ಹಚ್ಚುವುದರ ಮೂಲಕ, ಮತ್ತೊಂದು ಗೋಧಿ ಹಿಟ್ಟಿನಿಂದ 13 ದೀಪಗಳನ್ನು ತಯಾರಿಸಿ ಬೆಳಗಿಸುವುದು. ಹೇಗೆಂದರೆ, ಮನೆಯ ಬಾಗಿಲಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಒಂದು ತಟ್ಟೆಯ ಮೇಲೆ ವೀಳ್ಯದೆಲೆ ಇಟ್ಟು ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ದೀಪವನ್ನಿಟ್ಟು ಬೆಳಗಿಸಬೇಕು. ಒಂದೊಂದು ದೀಪಗಳಲ್ಲಿ ಎರಡು ಬತ್ತಿಗಳನ್ನು ಹಾಕಬೇಕು. ಸೊ ನಂತರ ಇದು ದಕ್ಷಿಣ ದಿಕ್ಕಿಗೊಂದು, ಪೂರ್ವ ದಿಕ್ಕಿಗೊಂದು, ಈಶಾನ್ಯ ದಿಕ್ಕಿಗೊಂದು, ಹೀಗೆ ಮೂರು ದಿಕ್ಕಿಗೆ ದೀಪವನ್ನು ನೋಡುವ ಹಾಗೆ ಈ ದೀಪವನ್ನು ಬೆಳಗಿಸಬೇಕು. ಈ ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಬೆಳಗಿಸಬೇಕು. ನಂತರ ಅಕ್ಕಿ ಮತ್ತು ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಿ ಯಮರಾಜನಿಗೆ ಬೇಡಿಕೊಳ್ಳಿ. ಮತ್ತು ಗೋಧಿ ಹಿಟ್ಟನ್ನು ಹೇಗೆ ತಯಾರಿಸಬೇಕು ಅಂತ ಹೇಳಿದ್ರೆ, ಅದಕ್ಕೆ ಹಾಲು ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ಗೋಧಿ ಹಿಟ್ಟಿನಲ್ಲಿ ದೀಪವನ್ನು ತಯಾರಿಸಬೇಕು. ನಂತರ ಮನೆಯ ಹೊರಭಾಗದಲ್ಲಿ ದಕ್ಷಿಣ ದಿಕ್ಕಲ್ಲಿ ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಕೂಡ ಹಾಕಿ ದೀಪವನ್ನು ಅಂಟಿಸಿ ಬೆಳಗಿಸಬೇಕು. ಇದರಿಂದ ಸಕಲ ದೋಷಗಳು ನಾಶವಾಗಿ ಅಷ್ಟೈಶ್ವರ್ಯಗಳು ಲಭಿಸುತ್ತೆ. ಹೀಗೆ ದೀಪಾವಳಿ ಹಬ್ಬದ ದಿನದಂದು ಈ ರೀತಿಯಾಗಿ ನೀವು ಪೂಜೆ ಮಾಡೋದ್ರಿಂದ ಸಕಲ ಐಶ್ವರ್ಯಗಳು ಲಭಿಸುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ವಿಶೇಷವಾಗಿ ಮತ್ತೆ ನಾನು ಖಂಡಿತ ಸಿಗ್ತೀನಿ. ಸೊ ನಮಸ್ತೆ ಎಲ್ರಿಗೂ ಅಂತೇಳಿ ತಿಳಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನಮಸ್ತೆ.